ಕಾಂಗ್ರೆಸ್ ಮುಖಂಡರಾದ ಶ್ರೀ ಅರವಿಂದ್ ದಳವಾಯಿ ಅವರ ನಿರ್ದೇಶನದಂತೆ ಇಂದು ಅರಬಾವಿ ಮತ್ತು ಕೌಜಲಗಿ ಬ್ಲಾಕ್ ಕಾಂಗ್ರೆಸ್ ಸಮಿತಿಯವರು ಹಾಗೂ ಕರ್ನಾಟಕ ರಾಜ್ಯ ಸಾರಿಗೆ ಸಂಸ್ಥೆಯ ಮೂಡಲಗಿ ಘಟಕದವರು ಸೇರಿ ಮೂಡಲಗಿ ಬಸ್ ನಿಲ್ದಾಣದಲ್ಲಿ ಕರ್ನಾಟಕ ಕಾಂಗ್ರೆಸ್ ಸರ್ಕಾರದ ಪ್ರತಿಷ್ಠಿತ ಶಕ್ತಿ ಯೋಜನೆಯಡಿ ಐದುನೂರು ಕೋಟಿ ಪ್ರಯಾಣ ಪೂರೈಸಿದುದರ ಪ್ರಯುಕ್ತ ಈ ದಿನವನ್ನು ವಿಜೃಂಭಣೆಯಿಂದ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಜನೋಪಯೋಗಿ ಕಾರ್ಯಕ್ರಮ ಜಾರಿಗೆ ತಂದ ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಕೆಪಿಸಿಸಿ ಅಧ್ಯಕ್ಷರು, ಕರ್ನಾಟಕ ಸಂಪುಟ ಸಚಿವರು ಮತ್ತು ಕಾಂಗ್ರೆಸ್ ಪಕ್ಷದ ಎಲ್ಲ ಕಾರ್ಯಕರ್ತರಿಗೆ ಅರವಿಂದ್ ದಳವಾಯಿಯವರು ಮತ್ತು ಮೂಡಲಗಿ ತಾಲೂಕು ಗ್ಯಾರಂಟಿ ಸಮಿತಿ ಅಧ್ಯಕ್ಷರು ಶ್ರೀ ಅನಿಲ್ ಕುಮಾರ್ ದಳವಾಯಿ ಅವರು ಹೃತ್ಪೂರ್ವಕ ಅಭಿನಂದನೆಗಳನ್ನು ತಿಳಿಸಿದ್ದಾರೆ. ಸಮಾರಂಭದಲ್ಲಿ ಅರಬಾವಿ ಬ್ಲಾಕ್ ಅಧ್ಯಕ್ಷರು ಶ್ರೀ ಸುರೇಶ್ ಮಗದುಂ, ಕೌಜಲಗಿ ಬ್ಲಾಕ್ ಅಧ್ಯಕ್ಷರು ಶ್ರೀ ಪ್ರಕಾಶ್ ಅರಳಿ, ಹಿರಿಯ ಮುಖಂಡರಾದ ಶ್ರೀ ವಿಪಿ ನಾಯಿಕ್, ಶ್ರೀ ಚಂದ್ರಪ್ಪ ನಾಯಿಂಗ್ಲಜ್, ಶ್ರೀ ಸುಭಾಷ್ ಸೋನ್ವಾಲ್ಕರ್, ಮೂಡಲಗಿ ಪುರಸಭೆ ಸದಸ್ಯರು ಶ್ರೀ ಲಕ್ಕಪ್ಪ ಶಾಬನ್ನವರ್ ಮತ್ತು ಶ್ರೀ ವಿರೂಪಾಕ್ಷ ಮುಗಲ್ಕೋಡ್, ಕಳ್ಳೋಳಿ, ಅರಬಾವಿ ಮತ್ತು ನಾಗನೂರು ಪಟ್ಟಣ ಪಂಚಾಯತ್ನ ಕಾಂಗ್ರೆಸ್ ಸದಸ್ಯರು ಮುಂತಾದವರು ಭಾಗವಹಿಸಿದ್ದರು. ವರದಿ ನಂಜುಂಡಿಕುಮಾರ್ ಮೇತ್ರಿ, Garuda Bete Kannada news, Mudalgi.
ಮೂಡಲಗಿಯಲ್ಲಿ ನಡೆದಂಥ ಶಕ್ತಿ ಯೋಜನೆಯ ಐದುನೂರು ಕೋಟಿ ಪ್ರಯಾಣಿಕರು ಯಶಸ್ವಿಯಾಗಿ ಪ್ರಯಾಣ ಬೆಳೆಸಿದ್ದಕ್ಕಾಗಿ ಗ್ಯಾರಂಟಿ ಯೋಜನೆ ಅಧ್ಯಕ್ಷರಾದಂಥ ಅನಿಲ್ ಕುಮಾರ್ ದಳವಾಯಿ ಅವರ ಅನುಪಸ್ಥಿತಿಯಲ್ಲಿ ಈ ಒಂದು ಮೂಡಲಗಿ ಬಸ್ ನಿಲ್ದಾಣದಲ್ಲಿ ಬಸ್ಸನ್ನು ಪೂಜೆ ಮಾಡಿ ಮಹಿಳೆಯರಿಗೆ ಸ್ವೀಟ್ ಹಂಚುವುದರ ಮೂಲಕ ಇನ್ನೂ ಅತಿ ಹೆಚ್ಚಿನ ಪ್ರಯಾಣಿಕರು ಪ್ರಯಾಣಿಸಲಿಕ್ಕೆ ಮಹಿಳೆಯರಿಗೆ ಪ್ರೋತ್ಸಾಹ ನೀಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಮ್ಮ ಅರಭಾವಿ ಬ್ಲಾಕ್ ಅಧ್ಯಕ್ಷರಾದಂಥ ಮಗದುಮ್ ಅವರ ನೇತೃತ್ವದಲ್ಲಿ ಮೂಡಲಗಿಯಲ್ಲಿ ನೆರವೇರಿಸಲಾಗಿದೆ.
ಈ ದಿನ ಮೂಡಲಗಿಯ ಪಟ್ಟಣದಲ್ಲಿ, ಮೂಡಲಗಿಯ ತಾಲೂಕಿನ ಬಸ್ ನಿಲ್ದಾಣದಲ್ಲಿ ಕಳೆದ ಹನ್ನೊಂದು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಶಕ್ತಿ ಯೋಜನೆಯನ್ನು ಜಾರಿ ಮಾಡಿ ಎರಡು ವರ್ಷ ಪೂರೈಸಿದ್ದು, ಈ ಎರಡು ವರ್ಷ ಕಾಲಾವಧಿಯಲ್ಲಿ ಸುಮಾರು ಐದು ನೂರು ಕೋಟಿ ಮಹಿಳೆಯರು ಪ್ರಯಾಣವನ್ನು ಬೆಳೆಸಿ.